ಟೋಟ್ಲಿ ಇಲ್ಲೇ ಇಲ್ಲ ಸಾರ ಸಾರ ಸಕಟಾಗಿ ಹೇಳಿಲ್ಲ ಹಿಂದೆ ನಡೆದಿತ್ತು ಒಂದು ವಿಚಾರದಲ್ಲಿ ನಾವು ವಾಣಿಜ್ಯ ಮಂಡಳಿಗೆ ಮಾತ್ರ ಸುಮ್ನೆ ಗೌರವ ಕೊಟ್ಟು ಬಂದಾಗ ಅದಕ್ಕೆ ನ್ಯಾಯ ಕೊಡ್ತು ಅಂತ ಕೆಲಸಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡಿದ್ದೀವಿ ಇತ್ತೀಚಿನ ದಿನಗಳಲ್ಲಿ ನಮ್ಗೆ ಯಾವುದೇ ಕಂಪ್ಲೇಂಟ್ ಬಂದಿಲ್ಲ ನಾಟ್ ಇನ್ ಸಿಂಗಲ್ ಕಂಪ್ಲೇಂಟ್ ಆಫ್ಟರ್ ಎ ಬಿಗಮ್ ಎ ಪ್ರೆಸಿಡೆಂಟ್ ಆಫ್ ದಿಸ್ ಫಿಲಮ್ ಚೇಂಬರ್ ಆಫ್ ಕಾಮರ್ಸ್ ಸುಮ್ಮಸಿನ ಓಳ ಎಲ್ಲೋ ಒಂದು ಎಬ್ರಿ ಸ್ಟೇಟಲ್ಲಿ ಆಗಿರ್ಬೋದು ಕೇರಳದಲ್ಲಿ ಹಿಂದೆ ಇತ್ತು ಬಾಲಿವುಡ್ಲಿತ್ತು ಟಾಲಿವುಡ್ ಎಲ್ಲ ಕಡೆ ಇತ್ತು ಅದು ಎಲ್ಲ ಒಂದಾಗಿ ಬರೀ ಚಿತ್ರರಂಗಕ್ಕೆ ಸೀಮಿತವಾಗಿರದೆ ಬೇರೆ ಕಡೆ ನಡೆಯುತ್ತೆ ಅಂತ ಪ್ರತಿಪಾದನೆ ಮಾಡಿದ ಹೊರತು ಎಲ್ಲೂ ನಡೆಯಲ್ಲ ನಾನು ಹೇಳ್ತಾ ಇಲ್ಲ ಅಕಸ್ಮಾತ್ ನಡೆದವ್ರ ಏನಾದರೆ ತಮಗೆ ತೊಂದರೆ ಆಗಿದೆ ಪಕ್ಷದಲ್ಲಿ ಟೈಮ್ ಟ್ವೆಂಟಿ ಫೋರ್ ಬಾರ್ ಸೆವೆನ್ ತಮ್ಮ ಬಂದು ವಾಣಿಜ್ಯ ಮಂಡಳಿ ಗಮನ ಕೊಡ್ಬೋದು ಅಥವಾ ಮಹಿಳಾ ಆಯೋಗ ಇದೆ ಗಮನ ಕೊಟ್ಟಾಗ ಅದನ್ನು ಹೊರಡಿದಾರೆ ಸುಮ್ಮನೆ ಸುಮ್ಮನೆ ನಾವು ಚಿತ್ರರಂಗನ ಬಟ್ ಮಾಡಿ ಬಟ್ ಮಾಡಿ ತೋರಿಸೋದು ಬೇಡ ಅಂತ ನಾನು ಪ್ರತಿಪಾದನೆ ಮಾಡಿ ಹೇಳಿದ್ದೀನಿ ಈಗಲೂ ಕೂಡ ಅದನ್ನ ಹೇಳ್ತೀನಿ ರಮೇಶ್ ಅರವಿಂದವ್ರಿಗೂ ಇದ್ರ ಬಗ್ಗೆ ಚೆನ್ನಾಗಿ ಮಾತಾಡಿದ್ರು ಲಾಸ್ಟ್ ಟೈಮ್ ಈ ಮೀಟಿಂಗಲ್ಲಿ ಹೇಳಿದ್ದೇನೆ ಅದನ್ನು ಕೂಡ ನಾನು ಎಂಡಾರ್ಸ್ ಮಾಡ್ತೀನಿ ಅಂತ ಹೇಳಿದ್ದೀನಿ ದಯವಿಟ್ಟು ನಾಲ್ಕು ರಿಕ್ವೆಸ್ಟ್ ಏನಿರುತ್ತೆ ಪ್ರತಿಯೊಂದು ಚಿತ್ರರಂಗನ ಬಟ್ ಮಾಡಬೇಡಿ ಇಂಥ ಮೀಟು ಆಗ್ರೆ ನಾಟ್ ಓನ್ಲಿ ಫಿಲಮ್ ಆಫ್ಟಿ ಇಟ್ ಇಸ್ ಹ್ಯಾಪನಿಂಗ್ ಇನ್ ಥ್ರೌಟ್ ಕಂಟ್ರಿ ಬೇರೆ ಬೇರೆ ಆರ್ಡೀಸ್ ಕೂಡ ನಡೀತಾ ಇದೆ ಇಲ್ಲ ಇವತ್ತು ಸಭೆ ಕರೆದಿದ್ದೀವಿ ಸಭೆಯಲ್ಲಿ ಪೂರ್ವವಾಗಿ ಚರ್ಚೆ ಮಾಡ್ತೀವಿ ಕಮಿಟಿ ಕಮಿಟಿ ಫಾರ್ಮೇಷನ್ ಮಾಡಬೇಕು ಅಂತಾರೋ ಬೇಡ ಅಂತ ಸರ್ಕಾರ ಮಾಡುತ್ತೋ ಅದನ್ನು ಕೂಲಂ ಚರ್ಚೆ ಆದ ನಂತರ ತಗೊಳ್ಳೋ ನಿರ್ಧಾರಕ್ಕೆ ಸರ್ಕಾರ ತಗೊಳ್ಳೋ ನಿರ್ಧಾರಕ್ಕೆ ನಾವು ಕೂಡ ಬದ್ರಾಗಿರ್ತೀವಿ ತಾವು ಕೂಡ ಬದಲಾಗಿರ್ಬೇಕು ಅಂತ ನಮ್ಮ ಅರ್ಥ ಒಂದು ವೇಳೆ ಯಾರಾದ್ರೂ ಈಗ ನಮ್ ಸಮಸ್ಯೆ ಆಗಿದೆ ಅಂತ ಇವತ್ತು ಮುಕ್ತವಾಗಿ ಬಂದು ಹೇಳಿಕೊಂಡ್ರೆ ಮುಂದೆ ನಿಮ್ಮ ನಿರ್ಧಾರ ಹೇಗಿರುತ್ತೆ ಸರ್ ನಾವು ಹೇಳ್ಕೊಂಡ್ರೆ ಮಾಡ್ಕೊಂಡ್ರೆ ಅಂದ್ರೆ ಆಂಟಿಸೇಷನ್ ಮಾಡಲ್ಲ ಪ್ರಾಕ್ಟಿಕಲ್ ಐ ಎ ವೆರಿ ಪ್ರಾಕ್ಟಿಕಲ್ ಮ್ಯಾನ್ ಲೆಟ್ ದನ್ ಕಮೆಂಟ್ ಟೆಲ್ ದಟ್ ಪ್ರಾಬ್ಲಮ್ ಅವು ಒಬ್ಬ ಹೇಳಿ ಸುಮ್ಮನೆ ಅಂದ್ರೆ ಬಂದ್ರೆ ನಾನು ಏನೋ ಮಾತಾಡೋದು ಹೂ ಆಪ್ ಹೂಗಳು ಮಾಡಬಾರ್ದು ಸೆನ್ಸಿಬಲ್ ಮ್ಯಾಟರ್ ಬಂದಾಗ ನಿರ್ದಾಕ್ಷಣ ಕ್ರಮ ತಗೊಳ್ಳೇಬೇಕು ನೆಗ್ಲೆಕ್ಟ್ ಮಾಡೋಕ್ಕಾಗತ್ತಾ ಅಂದ ಬಂದ ಪಕ್ಷದಲ್ಲಿ ಖಂಡಿತವಾಗಲೂ ವಾಣಿಜ್ಯ ಮಂಡಳಿ ಯಾವತ್ತೂ ಇದನ್ನ ಮುಂಚೂಣಿ ಮುಂಚೂಣಿರುತ್ತೆ ಅಂತ ಹೇಳಿ ಅವರವರ ಭಾವನೆಗಳಿಗೆ ಅವರವರೇ ಜವಾಬ್ದಾರು ನಾನು ಯಾವ ಅವರು ಇಂಡಿವಿಜುವಲ್ಪಿನಿಯನ್ ನಾನು ಅಧಿಕಾರ ಇಲ್ಲ ವಾಣಿಜ್ಯ ಮುಂಡಿ ಪ್ರತಿನಿಧಿಯಾಗಿ ಅಧ್ಯಕ್ಷನಾಗಿ ನಮ್ಮಲ್ಲಿ ಬಂದಾಗ ಅದೇನ್ ಮಾಡಬೇಕು ಚರ್ಚೆ ಮಾಡ್ತಿರ್ತೀನಿ ಕೆದಕಿ ಒಂದ್ ರೀತಿಯಲ್ಲಿ ನಮ್ಮ ಇಂಡಸ್ಟ್ರಿಗೆ ಕೆಟ್ಟ ಹೆಸರು ತರುವಂತ ಕೆಲಸವನ್ನ ಮಾಡ್ತಾ ಇದೆ ಅಂತ ಕೂಡ ಒಂದಷ್ಟು ಆರೋಪ ಕೇಳಿ ಬರ್ತಾ ಇದೆ ಇದು ಕಡೆಯಿಂದ ನನಗೆ ಯಾವ್ದಾದ್ರು ಆರೋಪ ಬಂದಿಲ್ಲ ಬಂದ ಪಕ್ಷದಲ್ಲಿ ಆದ್ರು ಯಾರು ಬರ್ತಾರೆ ಪ್ರೊಡ್ಯೂಷನ್ ಮಾಡಿಲ್ಲ ಯಾರ ನಾವು ಎಲ್ಲರಿಗೂ ಇನ್ವೈಟ್ ಮಾಡಿದ್ವಿ ಯಾರು ಬರ್ತಿದ್ದ ಅರ್ಧ ಗಂಟೆ ತಾವು ಕೂಡ ಇರ್ತೀವಿ ನೋಡಿ ಯಾರು ಬರ್ತಾರೋ ಇನ್ವೈಟ್ ಮಾಡಿದ್ವಿ ತೊಂದರೆ ಇದ್ದ ಪಕ್ಷದಲ್ಲಿ ತಾವು ವಾಲಂಟಿಯರ್ ಬಂದು ವಾಣಿಜ್ಯ ಮಂಡಳಿ ಮೂಲಕ ಅಧ್ಯಕ್ಷ ಬರ್ತಾರೆ ಮಹಿಳಾ ಅಧ್ಯಕ್ಷರು ಅವರು ಕೂಡ ಅದು ಭಾಳ ಇದೆ ವೆರಿ ಮಚ್ ಕನ್ಸರ್ನ್ ಅಬೌಟ್ ದಿಸ್ ಇವತ್ತು ಹಾಲಿಡೇ ಇದ್ರು ಕೂಡ ಅವತ್ತು ಬರ್ತಾ ಇದ್ದಾರೆ ಅಂದರೆ ಅವ್ರಿಗೆ ಎಷ್ಟು ಜವಾಬ್ದಾರಿ ಇದೆ ಅಂತ ಅರ್ಥ ಆಗುತ್ತೆ ದಯವಿಟ್ಟು ಏನಾದರೂ ತೊಂದರೆ ಇದ್ದ ಪಕ್ಷ ಅಂತ ಹೇಳಿ ಮಾಡಿ ಜಿ ಕನ್ನಡ ನ್ಯೂಸ್ ಈಗ ನಿಮ್ಮ ಮನೆಯಲ್ಲೇ ನೋಡಿ ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು ಜಿಯೋ ಟಿವಿ ಮೂವತ್ನಾಲ್ಕು ಯು ಡಿಜಿಟಲ್ ನೂರ ಅರವತ್ತೆರಡು ಸಿಟಿ ಕೇಬಲ್ ಐವತ್ತೊಂದು ಜಿ ಟಿ ಪಿ ಎಲ್ ಹದಿನೇಳು ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು ಶ್ರೀ ಬಸವೇಶ್ವರ ನಂಬರ್ ಅರವತ್ತು ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ ಜಿ ಕನ್ನಡ ನ್ಯೂಸ್ ನೋಡಿ ಆನಂದಿಸಿ